ಹಲೋ ಫ್ರೆಂಡ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಂದೊಂದು ಚಿಕ್ಕ ರಿಕ್ವೆಸ್ಟು. ಅದೇನಪ್ಪ ಅಂದರೆ, ಈ ವಿಡಿಯೋ ನೋಡ್ತಿರೋರು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಈ ಥರ ವೀಡಿಯೋ ಬೇಕಂದರೆ ನಾನು ಇನ್ನಷ್ಟು ವೀಡಿಯೋ ಮಾಡ್ತೀನಿ. ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ಏನಾಗುತ್ತಪ್ಪ ಅಂದರೆ, ನಾನು ಯಾವುದೇ ವಿಡಿಯೋ ಮಾಡಲಿ ಮೊದಲು ನೋಟಿಫಿಕೇಷನ್ವಾಗಿ ನಿಮಗೆ ತಲುಪುತ್ತೆ. ಇಷ್ಟು ಹೇಳ್ತಾ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಟಾಪಿಕ್ ಏನಪ್ಪ ಅಂದರೆ ಆಟೋ, ನನ್ನ ಆಟೋ ಬಗ್ಗೆ. ನಾನು ಸೆಕೆಂಡ್ ಹ್ಯಾಂಡಲ್ ಆಟೋ ತೊಗೊಂಡಿದ್ದೀನಿ. ಮೊದಲು ನನ್ನ ಹತ್ರ ಹೊಸ ಆಟೋ ಇತ್ತು, BS4 ಅಂತ. ಅದು ಸ್ವಲ್ಪ ಮನೇಲಿ ದುಡ್ಡು ಅರ್ಜೆಂಟ್ ಬೇಕಾಯಿತು, ಹಾಗಾಗಿ ನಾನು ಅದು ಆಟೋ ಮಾರಿದೆ. ಮಾರಿಬಿಟ್ಟು ಮೊದಲೊಂದು ಬೇರೆ ಆಟೋ ತೊಗೊಂಡಿದ್ದೆ ಸೆಕೆಂಡ್ ಹ್ಯಾಂಡ್ಲು. ಅದು ನನಗೆ ಚೆನ್ನಾಗಿ ಅನಿಸ್ಲಿಲ್ಲ, ಹಾಗಾಗಿ ಮತ್ತೆ ಇದನ್ನು ತಂದೆ. ಇದು ಪರವಾಗಿಲ್ಲ, ನನಗೆ ತುಂಬ ಚೆನ್ನಾಗಿ ದುಡ್ಡು ಕೊಡ್ತಾಯಿದೆ. ಈ ಆಟೋನ ಇಟ್ಕೊಂಡಿದ್ದೀನಿ. ಹೊಸ ಆಟೋ ತೊಗೋಬೇಕಂತಿದ್ದೀನಿ. ಯಾಕಪ್ಪ ತೊಗೊತಿಲ್ಲ ಅಂದರೆ, ಆಟೋ ರೇಟೆಲ್ಲ ಜಾಸ್ತಿ ಆಗಿದೆ, ತೊಗೊಳ್ಳೋಕ್ಕೆ ಸ್ವಲ್ಪ ಭಯ. ತೊಗೋಬೋದು, ಆಟೋ ಚೆನ್ನಾಗಿರುತ್ತೆ, ಅದು ಕೂಡ ಚೆನ್ನಾಗಿ ದುಡಿಯುತ್ತೆ, ಆದರೆ ತೊಗೊಳ್ಳೋಕ್ಕೆ ಭಯ. ನಂದು ಹೊರಗೆ ಸ್ವಲ್ಪ ಸಾಲ ಇರುತ್ತೆ, ಅದನ್ನೆಲ್ಲ ಕಟ್ಕೋಬೇಕು, ಮತ್ತು ಕಂತು ಕಟ್ಟಬೇಕಂದ್ರೆ ಆಗಲ್ಲಲ್ವ. ಹೊರಗಡೆ ಎಲ್ಲ ಸಾಲ ಇರಬಾರ್ದು. ಹೊರಗಡೆ ಸಾಲ ಇಲ್ಲ ಅಂದರೆ ಆರಾಮಾಗಿ ಹೊಸ ಆಟೋ ತೊಗೋಬೋದು ಯಾರೇ ಆದರೂ. ಸಾಲ ಇರೋರು, ತುಂಬ ಬಡವರು ಇರೋರು ಏನು ಮಾಡ್ಬೇಕಪ್ಪ ಅಂದರೆ, ಈ ಥರ 2 ಸ್ಟ್ರೋಕ್ ಆಟೋ ತೊಗೋಬೇಕು. ನನ್ನ ಅನಿಸಿಕೆ. ನಾನು ಈ 2 ಸ್ಟ್ರೋಕ್ ಆಟೋದಲ್ಲಿ ಜೀವನ ಮಾಡ್ತಿದ್ದೀನಿ. ಈ 2 ಸ್ಟ್ರೋಕ್ ಆಟೋ ಇದ್ದರೆ ಯಾವುದೇ ನಿಮಗೆ ಟೆನ್ಷನ್ಗಳು ಬರೋದಿಲ್ಲ. ಯಾಕಂದರೆ EMI ಕಟ್ಟಬೇಕನ್ನೋದಿಲ್ಲ, ಹೊಸ ಗಾಡಿ ಅದೆಲ್ಲ ಖರ್ಚು ಜಾಸ್ತಿ ಆಗುತ್ತೆ. ಇದು ನಮ್ಮ 2 ಸ್ಟ್ರೋಕು ಕಡಿಮೆ ಖರ್ಚು. ಈ ಆಟೋದಲ್ಲೂ ದುಡಿತೀನಿ ದಿನ ಒಂದು 500, 1000, 800 ಆ ಥರ. ಯಾಕಂದರೆ ನಮ್ಮ ಇಲ್ಲಿ ನಮಗೆ ಯಾವ ಥರ ಸೀಸನ್ ಇರುತ್ತೋ ಆ ಸೀಸನ್ ಮೇಲೆ ಡಿಪೆಂಡು. ಆ ಸೀಸನ್ ಇದ್ದಂಗೆಲ್ಲ ನಮಗೆ ಜಾಸ್ತಿ ದುಡಿಮೆ ಇರುತ್ತೆ, ಆ ಸೀಸನ್ ಇಲ್ಲಾಂದರೆ ಸ್ವಲ್ಪ ಕಡಿಮೆ ದುಡಿಮೆ ಇರುತ್ತೆ. ನಂದು ಇನ್ನೊಂದು ಕೆಲಸನೂ ಇದೆ, ಬೇಲ್ದರ್ ಕೆಲಸ ಅಂತ ನಾವು ಇಲ್ಲಿ ಹೇಳ್ತೀವಿ. ಬೇಲ್ದರ್ ಕೆಲಸ ಅಂದರೆ ಗೌಂಡಿ ಕೆಲಸ. ಗೌಂಡಿ ಕೆಲಸ ಮಾಡ್ತೀವಲ್ಲ, ಗೋಡೆ ಕಟ್ಟೋದು, ಪ್ಲಾಸ್ಟಿಕ್ ಮಾಡೋದು, ಆ ಕೆಲಸನೂ ಬರುತ್ತೆ ನನಗೆ. ಆ ಸೀಸನ್ನಲ್ಲಿ ಆಟೋ ಹಾಕ್ಕೋತೀನಿ. ಏನು ಇವತ್ತು ಬಾಡಿಗೆ ಇಲ್ಲ, ಈ ತಿಂಗಳಲ್ಲಿ ಜನ ಬರ್ತಾ ಇಲ್ಲ ಅಂದಾಗ ನಾನು ಅವಾಗೇ ಆ ಕೆಲಸಕ್ಕೆ ಹೋಗ್ತೀನಿ. ಯಾಕಂದರೆ ಮಾಡಲೇಬೇಕು, ಮಾಡಿಲ್ಲ ಅಂದರೆ ಜೀವನ ನಡೆಯೋಲ್ಲ. ಮಾಡ್ತೀನಿ, ಆ ಕೆಲಸನೂ ಮಾಡ್ತೀನಿ. ಆ ಕೆಲಸಕ್ಕೆ ಹೋದಾಗ ಅದ್ರ ಬಗ್ಗೆನೂ ಒಂದು ವೀಡಿಯೋ ಹಾಕ್ತೀನಿ. ನಾನು ಯಾವ ಥರ ಕೆಲಸ ಮಾಡ್ತೀನಿ, ಯಾವ ಥರ ಇಲ್ಲ ಅನ್ನೋದನ್ನು ನೋಡಿ. ಇದೇ ಆಟೋ ಹೇಗಿದೆ ನೋಡಿ, ಒಳ್ಳೆಯ ಆಟೋ. ಇದನ್ನು ನಾನು ನನ್ನ ತಾಯಿ ಅಂದ್ಕೊತೀನಿ. ಯಾಕಂದರೆ ನನಗೆ ಒಂದು ತುತ್ತು ಅನ್ನ ಕೊಡುತ್ತೆ ಅಂದಮೇಲೆ ಇದು ನಮ್ಮ ತಾಯಿನೇ. ಇನ್ನೊಂದೇನೆಂದರೆ ಈ ಗಾಡಿದು ಮೇಂಟೆನೆನ್ಸು ಕಡಿಮೆ ಇರುತ್ತೆ, ಬಂದರೂ ಖರ್ಚು ಸ್ವಲ್ಪ ಕಡಿಮೆನೇ. ಹಾಗಾಗಿ ನಾನು ಈ ಆಟೋ ನಡೆಸ್ತಾ ಇದ್ದೀನಿ. ನೋಡೋಣ ಮುಂದೆ ನೀವು ಆಶೀರ್ವಾದ ಮಾಡಿದರೆ ನಿಮ್ಮ ಆಶೀರ್ವಾದದಿಂದ ನಾನು ಒಂದು ಹೊಸ ಆಟೋ ತೊಗೊಳ್ತೀನಿ. ದಯವಿಟ್ಟು ಆಶೀರ್ವಾದ ಮಾಡಿ. ಇವತ್ತು ಬೆಳಿಗ್ಗೆಯಿಂದ ಹುಡುಕಿದೆ, ಯಾರೂ ಕಸ್ಟಮರ್ ಸಿಗಲಿಲ್ಲ. ಇವಾಗ ಒಂದಿಬ್ಬರು ಸಿಕ್ಕರು, ಅವ್ರನ್ನ ಕರ್ಕೊಂಬಂದಿದ್ದೀನಿ. ಸಿಗುತ್ತೆ ಹಾಗೆ, ಒಂದಿನ ಸಿಗುತ್ತೆ, ಒಂದಿನ ಸಿಗಲ್ಲ. ಸಿಕ್ಕಿಲ್ಲ ಅಂತಂದೇಳಿ ಬೇಜಾರು ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಇವತ್ತಿಲ್ಲಂದ್ರೂ ದೇವ್ರು ನಾಳೆ ಎರಡೂ ಕೊಡ್ತಾನೆ, ಇವತ್ತಿಂದು ನಾಳೆದು ಅನ್ನೋ ನಂಬಿಕೆ ನನಗಿದೆ. ಈ ತಾಯಿ ನಮ್ಮನ್ನು ಕೈ ಬಿಡಲ್ಲ, ಯಾವತ್ತಿಗೂ ನಮ್ಮ ಜೀವನ ಹೇಗೋ ಸಾಗಿಸುತ್ತೆ. ಇಷ್ಟು ಹೇಳ್ತಾ ಇವತ್ತು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ಏನಾಗುತ್ತಪ್ಪ ಅಂದರೆ ನಾನು ಯಾವುದೇ ವೀಡಿಯೋ ಮಾಡಲಿ ನೋಟಿಫಿಕೇಷನ್ವಾಗಿ ಮೊದಲು ನಿಮಗೆ ತಲುಪುತ್ತೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಇವತ್ತು ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ಧನ್ಯವಾದಗಳು.